Raw News Kannada ಪ್ರಾಯೋಜಕರು ವಿಕಾಸ್ ಕೆರಿಯರ್ ಅಕಾಡೆಮಿ ಧಾರವಾಡ.
ಸಂವಿಧಾನ ಶಿಲ್ಪಿ, ವಿಶ್ವಜ್ಞಾನಿ, ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬದುಕು, ಬರಹ ಹಾಗೂ ಹೋರಾಟ ಕುರಿತು ಕೃಷ್ಣರಾಜಪೇಟೆ ತಾಲೂಕಿನ ಕಾಲೇಜು ವಿದ್ಯಾರ್ಥಿಗಳಿಗೆ ಏಪ್ರಿಲ್ ಇಪ್ಪತ್ತೆಂಟರ ಸೋಮವಾರ ಮತ್ತು ಏಪ್ರಿಲ್ ಇಪ್ಪತ್ತೊಂಬತ್ತರ ಮಂಗಳವಾರ ಪಟ್ಟಣದ ಬಿಜಿಎಸ್ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಎರಡು ದಿನಗಳ ವಿಚಾರ ಸಂಕಿರಣ ಏರ್ಪಡಿಸಲಾಗಿದೆ ಎಂದು ತಾಲೂಕಿನ ಸಮಾನ ಮನಸ್ಕರ ವೇದಿಕೆಯ ಸಂಚಾಲಕ ರೈತ ಹೋರಾಟಗಾರ ಮುದುಗೆರೆ ರಾಜೇಗೌಡ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಅಂದಿನಿಂದ ಪ್ರತಿ ವರ್ಷ ಗಾಂಧಿ ಜಯಂತಿ, ಕುವೆಂಪು ಜಯಂತಿಯನ್ನು ಮಾಡಿ ಮತ್ತು ಅಂಬೇಡ್ಕರ್ರವರ ಜಯಂತಿಯನ್ನು ಮಾಡುವ ಸಮಯ ಬಂದಾಗ ನಾನಾ ಕಾರಣಗಳು ಅಡಚಣೆಯಾಗಿ, ಒಂದು ಚುನಾವಣೆ ಬಂದಿದ್ದು, ಮತ್ತೊಂದು ಕೋವಿಡ್ ಬಂದದ್ದು, ಹೀಗಾಗಿ ಅವರ ಜಯಂತಿಯನ್ನು ನಾವು ಮಾಡಲಿಕ್ಕಾಗಲಿಲ್ಲ. ಈಗ ನಮ್ಮ ದೇಶದಲ್ಲಿ ಅಂಬೇಡ್ಕರ್ಗಳ ಭವನ ಕಟ್ತಾರೆ ಸರ್ಕಾರ, ಮತ್ತು ನಮ್ಮ ಕೆಲವು ಮಂದಿ ಯುವಕರು ಅಂಬೇಡ್ಕರ್ ಜಯಂತಿಯನ್ನು ಮಾಡ್ತಾರೆ. ಅಂಬೇಡ್ಕರ್ ಫೋಟೋ ಇಟ್ಟು ಪೂಜೆ ಮಾಡಿದ ಮಾತ್ರಕ್ಕೆ ಅವರ ವಿಚಾರಗಳನ್ನು ಅನುಷ್ಠಾನಕ್ಕೆ ತರದೇ ಹೋದರೆ ಮತ್ತೆ ಸಮಾಜಕ್ಕೆ ಅವರ ಧೋರಣೆಗಳೇನು, ಅವರ ಸಂದೇಶಗಳೇನು ಅಂತಕ್ಕಂಥ ವಿಚಾರವನ್ನು ನಾವು ಸಮಾಜಕ್ಕೆ ಕೊಡದೇ ಹೋದರೆ ನಮಗೆ ತಿಳುವಳಿಕೆ ಇದ್ದೂ ಕೂಡ ನಾವು ಸಮಾಜಕ್ಕೆ ಮೋಸ ಮಾಡ್ದಂಗೆ ಆಗುತ್ತೆ. ಆ ಕಾರಣದಿಂದ ನಮ್ಮವರು ಏನೋ ಮಾಡ್ತಾರೆ ಪಾಪ, ಅವರ ತಿಳುವಳಿಕೆ ಮಟ್ಟದಲ್ಲಿ ಈ ವಾದ್ಯ ವಾದ್ಯಗೋಷ್ಠಿ ಹಾಡು ಮೂಳು ಏನೋ ಮಾಡಿ ಈ ಕಲಾ ತಂಡಗಳನ್ನು ತಂದು ಏನೋ ಒಂದು ಅದೊಂದು ಹಬ್ಬದ ರೂಪದಲ್ಲಿ ಮಾಡ್ತಾ ಇದ್ದಾರೆ. ಆದರೆ ಭಾಳ ಮುಖ್ಯವಾದ ವಿಚಾರ ಏನಪ್ಪ ಅಂತ ಅಂದರೆ ಅವರ ಸಂದೇಶಗಳು ಸಮಾಜಕ್ಕೆ ಏನು ಕೊಟ್ಟರು ಅದನ್ನು ಪ್ರತಿಯೊಬ್ಬನ ಮನಸ್ಸಿನಲ್ಲೂ ಹೋಗುವ ರೂಪದಲ್ಲಿ ಎಳೆಯ ಮನಸ್ಸುಗಳಲ್ಲಿ ಇವತ್ತು ನಾವು ಬೀಜವನ್ನು ಬಿತ್ತುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಚರ್ಚೆ ಮಾಡಿ ನಾವೆಲ್ಲರೂ ಒಂದು ವಿಚಾರಗೋಷ್ಠಿ ಎಳೆಯ ಮಕ್ಕಳುಗಳಿಗೆ, ಅಂದರೆ ಇವತ್ತು ಪ್ರಬುದ್ಧ ಕಾಲೇಜು ಮಕ್ಕಳುಗಳಿಗೆ ಇವತ್ತು ವಿಚಾರದ ಕೊರತೆ ಇದೆ. ಆ ವಿಚಾರವನ್ನು ಅವರಿಗೆ ತುಂಬುವುದರ ಮುಖಾಂತರ ಮುಂದೆ ಹೆಚ್ಚು ಹೆಚ್ಚು ಜನ ಸಮಾಜದಲ್ಲಿ ಆ ವಿಚಾರಗಳನ್ನು ತಿಳಿಸಿ ಸಮಾಜವನ್ನು ಎಚ್ಚರಿಸಲಿ ಅನ್ನೋ ಒಂದು ಆಶಾ ಭಾವನೆಯಿಂದ ಈ ಕೆಲಸವನ್ನು ಇವತ್ತು ನಾವು ಕೈಗೊಂಡಿದ್ದೀವಿ. ಬರುವ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ತಾರೀಕು ಎರಡು ದಿನಗಳ ಒಂದು ಅಧ್ಯಯನ ಶಿಬಿರ ಇದೆ. ಆ ಶಿಬಿರದಲ್ಲಿ ಯಾರು ಅಂದರೆ ಪ್ರತಿಯೊಬ್ಬರಿಗೂ ಇವತ್ತು ಅಂಬೇಡ್ಕರ್ ವಿಚಾರ ಅವಶ್ಯಕತೆ ಇದೆ. ಆದರೆ ಇಷ್ಟಪಟ್ಟು ಪಡತಕ್ಕಂಥವ್ರು ಅದರಲ್ಲಿ ಭಾಗವಹಿಸ್ಬೋದು. ಮತ್ತು ವಿದ್ಯಾರ್ಥಿಗಳಂತೂ ಎಲ್ಲ ಕಾಲೇಜುಗಳಲ್ಲೂ ನಾವೀಗಾಗಲೇ ಅವ್ರನ್ನ ಮಾತಾಡಿಸಿ, ಪ್ರಿನ್ಸಿಪಾಲನ್ನು, ವಿದ್ಯಾರ್ಥಿಗಳನ್ನ ಮಾತಾಡಿಸಿ ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದ್ರ ಮುಖಾಂತರ ಇದರ ಸಾರ್ಥಕತೆಯನ್ನು ಪಡ್ಕೋಬೇಕು ಅನ್ನೋ ಆಲೋಚನೆ ಮೇಲೆ ಕೆಲಸ ಮಾಡ್ತಾಯಿದ್ದೀವಿ. ಅದರಲ್ಲೂ ನಮ್ಮ ಪಾಂಡು ಅವರು ಮತ್ತು ನಮ್ಮ ಇವರು ಪ್ರಮೋದ್ ಹೆಚ್ಚಿನ ರಿಸ್ಕನ್ನು ತಕ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ನಾನು ಅವತ್ತು ಮೊದಲನೇ ಮೀಟಿಂಗಲ್ಲೂ ಕೂಡ ಹೇಳಿದ್ದೀನಿ, ನಾವು ಮಾಡೋಣ ಮಾಡೋಣ ಅಂದ್ಬಿಟ್ಟು ಎಲ್ಲ ಮನೆ ಸೇರ್ಕೊಳ್ಳೋದಲ್ಲ, ಎಲ್ಲರೂ ಹೆಚ್ಚಿನ ಹೊರೆಯನ್ನು ಹೊರಬೇಕಾಗ್ತದೆ. ಅಭಿಮಾನಿಗಳು, ನಾನು ಅಂಬೇಡ್ಕರ್ ಅಭಿಮಾನಿ ಅಂತೇಳಿ ಅಥವಾ ರೈತ ಸಂಘದ ಅಭಿಮಾನಿ ಅಂತೇಳಿ ಹಸಿರು ಟವಲ್ ಹಾಕೊಂಡು ತಿರುಗಾಡಿದ್ರಾಗೋದಿಲ್ಲ. ಹಸಿರು ಟವಲ್ ಹಾಕೊಂಡು ತಿರುಗಾಡಿದ ಮಾತ್ರಕ್ಕೆ ನಾನು ಅಂಬೇಡ್ಕರ್ ಅಭಿಮಾನಿಯು ರೈತ ಅಭಿಮಾನಿಯು ಆಗಕ್ಕೆ ಸಾಧ್ಯ ಇಲ್ಲ. ನಿಜವಾಗಿ ಅವರ ಕಷ್ಟ ಸುಖಗಳಿಗೆ ಇವತ್ತು ತೊಂದರೆ ನಮ್ಮೂರಿನಲ್ಲಿ ಯಾವುದೋ ಒಂದು ಫ್ಲೆಕ್ಸಲ್ಲಿ ನೋಡಿದೆ, ಪ್ರತಿಯೊಬ್ಬ ವಿದ್ಯಾವಂತನೂ ಕೂಡ.
ಇಪ್ಪತ್ತೆಂಟು ಹಾಗೂ ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ತಾಲೂಕಿನ ಬಿ ಜೆ ಶಾಲೆಯ ಆವರಣದಲ್ಲಿ, ಆ ಶಾಲೆಯಲ್ಲಿ ಕಾಲೇಜು ಮಕ್ಕಳಿಗೆ ಹಾಗೂ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಬದುಕು, ಬರಹ, ಹೋರಾಟಗಳ ಬಗ್ಗೆ ಎರಡು ದಿನಗಳ ಕಾಲ ಒಂದು ವಿಚಾರಗೋಷ್ಠಿಯನ್ನು ವಿವಿಧ ಸಂಘಟನೆಗಳ ಮುಖಾಂತರ ಆಯೋಜನೆ ಮಾಡಲಾಗಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ದಯಮಾಡಿ ಎಲ್ಲ ಆಸಕ್ತ ಕಾಲೇಜು ಮಕ್ಕಳು ಮತ್ತು ನೌಕರರು, ಅಂಬೇಡ್ಕರ್ ಅಭಿಮಾನಿಗಳು, ಅನುಯಾಯಿಗಳು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ. ಏಕೆಂದರೆ ಈ ಒಂದು ಗೋಷ್ಠಿಯಲ್ಲಿ ಉತ್ತಮವಾಗಿರುವಂಥ ಎಲ್ಲ ವಿಷಯ ಮಂಡನೆ ಮಾಡಲಿಕ್ಕೆ ಒಂದು ಒಳ್ಳೆಯ ವಿಚಾರವಂತರನ್ನ ವಿಚಾರವಂತರು ಬರ್ತಾ ಇದ್ದಾರೆ. ಹಾಗಾಗಿ ಆ ವಿಚಾರವಂತರ ಒಂದು ವಿಚಾರಗಳನ್ನ ತಿಳ್ಕೊಂಡು ನಾವು ಅದನ್ನು ಅನ್ವಯ ಮಾಡ್ಕೊಳ್ಳಿಕ್ಕೆ ಒಂದು ಅನುಕೂಲ ಆಗುತ್ತೆ. ದಯಮಾಡಿ ಒಂದು ಒಂದು ಒಳ್ಳೆ ಕೊಟೇಶನ್ ಹಾಕ್ಸಿದ್ದಾರೆ, ನನ್ನ ಜೈಕಾರ ಮಾಡುವುದಕ್ಕಿಂತ ನಾನು ತೋರಿಸಿದ ಮಾರ್ಗದಲ್ಲಿ ಬರ ನಡೆಯಿರಿ. ಪ್ರಸ್ತುತ ತುಂಬ ಚೆನ್ನಾಗಿ ಅದು ಎಲ್ಲರೂ ಕೂಡ ಅದು ಅನ್ವಯ ಆಗುತ್ತೆ. ಜೈಕಾರ ಹಾಕೋ ಬದಲಿ ಬದಲಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಮಾರ್ಗವನ್ನು ತೋರಿಸಿದ್ದಾರೆ, ಆ ಮಾರ್ಗದಲ್ಲಿ ನಡೀಲಿಕ್ಕೆ ಇದೊಂದು ಸಹಕಾರಿಯಾಗುತ್ತೆ ಅಂತ ನಾವೆಲ್ಲರೂ ಕೂಡ ಭಾವಿಸಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕೇಳ್ಕೊಳ್ಳೋದಿಷ್ಟೇ. ದಯಮಾಡಿ ಎಲ್ಲ ಆಸಕ್ತರು ಈ ಒಂದು ವಿಚಾರಗೋಷ್ಠಿಯಲ್ಲಿ ಭಾಗವಹಿಸಿ ಬಾಬಾ ಸಾಹೇಬ್ರ ಬಗ್ಗೆ ತಿಳ್ಕೊಂಡು ಅವರ ಮಾರ್ಗದಲ್ಲಿ ನಡೆಯೋಣ ಅಂತ ಹೇಳ್ತಾ ನಾನು ನಿಮ್ಮ ಮೂಲಕ ತಿಳಿಸ್ತೇನೆ.
ನಮ್ಮ ತಾಲೂಕಿನ ಎಲ್ಲ ಕಾಲೇಜುಗಳ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರಲ್ಲಿ ನಾನು ಕಳಕಳಿಯ ಮನವಿ ಮಾಡೋದೇನು ಅಂದರೆ, ಇದೇ ಬರುವ ಇಪ್ಪತ್ತೆಂಟನೇ ತಾರೀಕು ಸೋಮವಾರ ಮತ್ತು ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರ, ಈ ಎರಡು ದಿನಗಳು ಕೆ ಆರ್ ಪೇಟೆಯ ಬಿ ಜಿ ಎಸ್ ಶಾಲೆಯಲ್ಲಿ ಎರಡು ದಿನ ಅಂಬೇಡ್ಕರ್ ಬಗ್ಗೆ, ಅಂಬೇಡ್ಕರ್ ಅವರ ಹುಟ್ಟು ಮತ್ತು ಬೆಳವಣಿಗೆ, ಅಂಬೇಡ್ಕರ್ ಅವರ ಜೀವನ ಚರಿತ್ರೆ, ಅಂಬೇಡ್ಕರ್ ಅವರ ವಿದ್ಯಾಭ್ಯಾಸ, ಅಂಬೇಡ್ಕರ್ ಅವರ ಹುಟ್ಟಕ್ಕಿಂತ ಮೊದಲು ಇದ್ದಂಥ ಈ ದೇಶದ ಪರಿಸ್ಥಿತಿ ಏನು, ಮತ್ತು ಸಂವಿಧಾನ ಏನು ಅವಶ್ಯಕ ಅನ್ನೋದ್ರ ಬಗ್ಗೆ ಸುಮಾರು ಎರಡು ದಿನಗಳ ಕಾಲ ಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ಇದು ಕೇವಲ ಒಂದು ವರ್ಗ, ಒಂದು ಜಾತಿ, ಒಂದು ಕುಲ ಅಥವಾ ಒಂದು ಧರ್ಮ, ಒಂದು ಇದಕ್ಕೆ ಸಂಬಂಧಪಟ್ಟಿದ್ದಲ್ಲ. ಈ ಗೋಷ್ಠಿ ಏನು ಮಾನವ ಕುಲ ಮನುಷ್ಯ ಇದ್ದಾರೋ ಆ ಮನುಷ್ಯರೆಲ್ಲರಿಗೂ ಕೂಡ ಒಳಗೊಂಡಿರ್ತಕ್ಕಂಥ ಕಾರ್ಯಕ್ರಮ. ಮನುಷ್ಯನ ಜೀವನ ಏನು ಅನ್ನೋದ್ರ ಬಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಏನು ಅಳವಡಿಸಿದ್ದಾರೆ ಅದನ್ನು ಇನ್ನೂ ಕೂಡ ತಿಳ್ಕೊಳಕ್ಕಾಗದೇ ಇರೋ ಕಾರಣದಿಂದ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮ ಜಯಂತಿಯ ಅಂಗವಾಗಿ ಈ ಕಾರ್ಯಕ್ರಮವನ್ನು ನಮ್ಮ ತಾಲೂಕಿನ ಪ್ರಗತಿಪರ ಸಂಘಟನೆಗಳು, ದಲಿತ ಸಂಘಟನೆಗಳು ಮತ್ತು ಕಾಲೇಜಿನ ಪ್ರಾಂಶುಪಾಲರ ಸಂಘ, ಸ್ಕೂಲ್ನ ನಮ್ಮ ಪ್ರೈಮರಿ ಮತ್ತು ಸ್ಕೂಲ್ನ ಸಂಘಗಳು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತು ಎಲ್ಲ ಸೇರಿ ಜೊತೆಗೆ ಒಡನಾಡಿಗಳಾಗಿರ್ತಕ್ಕಂಥ ದಲಿತ ಸಂಘಟನೆಗೆ ಒಡನಾಡಿಗಳಾಗಿರ್ತಕ್ಕಂಥ ರೈತ ಸಂಘಟನೆ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ದಯವಿಟ್ಟು ಈ ಒಂದು ಪ್ರತ್ಯೇಕ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ಕಳಕಳಿ ಮಾಡಿಕೊಳ್ಳೋದೇನೆಂದರೆ, ಯಾವುದೇ ಕಾರಣಕ್ಕೂ ಯಾವುದೇ ಅನುಮಾನಗಳನ್ನು ಇಟ್ಕೊಳ್ದೇನೆ, ಯಾವುದೇ ಅಸೂಯೆಗಳನ್ನು ಇಟ್ಕೊಳ್ದೇನೆ, ಯಾವುದೇ ಗೊಂದಲಗಳನ್ನು ಸೃಷ್ಟಿ ಮಾಡ್ದೇನೆ ಈ ಕಾರ್ಯಕ್ರಮಕ್ಕೆ ಬರಬೇಕು, ಎಲ್ಲ ಗೋಷ್ಠಿಯಲ್ಲೂ ಭಾಗವಹಿಸಬೇಕು. ಮತ್ತು ಬರುವಂಥ ಶಿಬಿರಾರ್ಥಿಗಳಿಗೆ ಬೆಳಗ್ಗೆ ತಿಂಡಿ ಮತ್ತು ಕಾಫಿ, ಹಾಗೆಯೇ ಮಧ್ಯಾಹ್ನ ಊಟ, ಸಾಯಂಕಾಲ ಊಟ, ಮತ್ತು ಆಲ್ಟ್ ಅಲ್ಲೇ ಮಾಡೋದು, ಮತ್ತು ಬೆಳಗ್ಗೆನೂ ಕೂಡ ಅದೇ ರೀತಿಯಾದಂಥ ಗೋಷ್ಠಿಗಳಿದ್ದಾವೆ. ಈ ಗೋಷ್ಠಿಯಲ್ಲಿ ಬಹಳ ವಿಚಾರವನ್ನು ತಿಳ್ಕೊಂಡಿರ್ತಕ್ಕಂಥವ್ರು, ಎಲ್ಲ ಥರದ ಅಂಬೇಡ್ಕರ್ ವಾದಿಗಳು, ಅಂಬೇಡ್ಕರ್ ವಿಚಾರವನ್ನು ಒಳಗೊಂಡಿರೋರು ಎಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ಆ ಕಾರಣದಿಂದ ಹೆಚ್ಚಿನ ವಿದ್ಯಾರ್ಥಿಗಳು ಹಾಗೂ ಪ್ರಗತಿಪರ ಸಂಘಟನೆಯವರು ಮತ್ತು ದಲಿತ ಸಂಘಟನೆಗಳ ಒಡನಾಡಿಗಳು, ಅದೇ ರೀತಿಯಲ್ಲಿ ಇರ್ತಕ್ಕಂಥ ಅಂಬೇಡ್ಕರ್ ಸಂಘದವರು ಮತ್ತು ನಮ್ಮ ಬಾಬು ಜಗಜೀವನ್ ರಾಮ್ ಸಂಘದವರು, ಹಾಗೇನೆ ಬೇರೆ ಇರ್ತಕ್ಕಂಥ ಮುಸ್ಲಿಂ ಲೀಗ್ನವರು, ಮುಸ್ಲಿಂ ಸಂಘದವರು ಮತ್ತು ವೀರಶೈವ ಸಂಘದವರು, ಹಾಗೆಯೇ ಕನಕ ಸಂಘದವರು, ಕುರುಬ ಸಂಘದವರು, ಒಕ್ಕಲಿಗರ ಸಂಘಟನೆಗಳು, ಎಲ್ಲ ಸಂಘಟನೆಯವರು ಕೂಡ ದಯಮಾಡಿ ಬರಬೇಕು, ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಪತ್ರಿಕಾ ಮಾಧ್ಯಮದ ಮುಖಾಂತರ ಮಾಡ್ತೇನೆ.
ನಮಸ್ಕಾರ. ಈಗ ಆಲ್ರೆಡಿ ರಾಜೇಗೌಡರು ಮತ್ತು ಬಸ್ತೇರಂಗಪ್ಪನವರು, ನಮ್ಮ ಯೋಗೇಶ್ ಸರು ಮತ್ತು ಪಾಂಡು ಇಡೀ ಕಾರ್ಯಕ್ರಮದ ಬಗ್ಗೆ ಭಾಳ ವಿವರಣೆಯನ್ನು ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ರಾಜೇಗೌಡರು ಎಕ್ಸ್ಪ್ಲೈನ್ ಮಾಡಿದ್ರು. ಸಮಾನ ಮನಸ್ಕರ ವೇದಿಕೆ ಅಂತ ಏನು ವೇದಿಕೆ ಇದೆ, ಇದು ಒಳ್ಳೊಳ್ಳೆ ವಿಚಾರಗಳನ್ನು ವಿದ್ಯಾರ್ಥಿಗಳಿಗೆ ಉಣಬಡಿಸ್ಬೇಕು ಅಂತ ಮಾಡ್ಕೊಂಡಿರುವಂಥ ನಮ್ಮದು ಸಂಘಟನೆ. ಅದರಲ್ಲಿ ಈಗ ಆಲ್ರೆಡಿ ನಾವು ಗಾಂಧಿ ಪ್ರತಿ ವರ್ಷ ಮೂರು ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಒಂದು ಅಕ್ಟೋಬರಲ್ಲಿ ಗಾಂಧಿ ಕಾರ್ಯಕ್ರಮವನ್ನು ಮಾಡ್ತೇವೆ, ಗಾಂಧಿ ವಿಚಾರ ಸಂಕಿರಣವನ್ನು. ಡಿಸೆಂಬರಲ್ಲಿ ಕುವೆಂಪು ಅವರ ವಿಚಾರ ಸಂಕಿರಣ ಇರುತ್ತೆ. ಅದೇ ರೀತಿ ಏಪ್ರಿಲಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರ ಸಂಕಿರಣವನ್ನು ಮಾಡಬೇಕು ಅಂತ ಹೇಳಿ ನಾವು ತೀರ್ಮಾನವನ್ನು ಮಾಡಿದ್ದೇವೆ. ಅದರಂತೆ ನಾವಿವತ್ತು ಬರುವ ಸೋಮವಾರ ಮತ್ತು ಮಂಗಳವಾರ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಕೆ ಆರ್ ಪೇಟೆ ಪಟ್ಟಣದ ಬಿ ಜಿ ಎಸ್ ಸಂಸ್ಥೆಯಲ್ಲಿ, ಏನು ನಮ್ಮ ಹಳೆ ಗ್ರಾಮ ಭಾರತಿ ಅಂತ ನಾವು ಕೆಲವರು ಗುರುತಿಸ್ತಾರೋ ಅಲ್ಲಿ ಬಿ ಜಿ ಎಸ್ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ನಾವು ಎರಡು ದಿನಗಳ ಕಾಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬದುಕು, ಬರಹ ಮತ್ತು ಹೋರಾಟದ ಬಗ್ಗೆ ವಿಚಾರ ಸಂಕಿರಣವನ್ನು ಇಟ್ಕೊಂಡಿದ್ದೇವೆ. ಇದು ಬಹಳ ಮುಖ್ಯವಾಗಿ ನಾವು ಕಾಲೇಜ್ ಮಕ್ಕಳುಗಳನ್ನು ನಮ್ಮ ಕೊಲಾಬರೇಷನ್ ಆಗಿದೆ. ಏನು ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಇದೆ, ಅಲ್ಲಿ ಸ್ನಾತಕೋತ್ತರ ಕೇಂದ್ರ ಇದೆ, ಅಲ್ಲಿಯ ಮಹಿಳಾ ಕಾಲೇಜುಗಳು, ನಮ್ಮ ಸರ್ ಮಹಿಳಾ ಕಾಲೇಜು ಮತ್ತು ಇನ್ನೊಂದು ಕಲ್ಪತರು ಡಿಗ್ರಿ ಕಾಲೇಜು, ಮೂರು ಡಿಗ್ರಿ ಕಾಲೇಜುಗಳನ್ನು ನಾವು ಫೋಕಸ್ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಜೊತೆಗೆ ಪಿ ಯು ಕಾಲೇಜಿನ ಮಕ್ಕಳುಗಳು, ಪಿ ಯು ಉಪನ್ಯಾಸಕರ ಸಂಘ, ಹಲವಾರು ಸಂಘ ಸಂಸ್ಥೆಗಳನ್ನು ಪಾಂಡವರು ಹೇಳಿದ ರೀತಿಯಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಸೇರಿ ವಿದ್ಯಾರ್ಥಿಗಳಿಗೋಸ್ಕರ ಈ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನಿಜವಾದ ನೈಜವಾದ ಹೋರಾಟವನ್ನು ಪರಿಚಯ ಮಾಡ್ಕೊಂಡು ನಾವು ಹೊರಟಿದ್ದೇವೆ. ಇಲ್ಲಿ ಬಹಳ ಮುಖ್ಯವಾಗಿ ಒಂದು ಅಂಶವನ್ನು ನಾನು ತಮ್ಮ ಗಮನಕ್ಕೆ ತರ್ತೇನೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂದ ತಕ್ಷಣವೇ ಎಲ್ಲೋ ಒಂದ್ ಕಡೆ ಅದು ಮೀಸಲಾತಿ ಅಥವಾ ದಲಿತರ ಪರ ಧ್ವನಿ ಅನ್ನುವ ಅದು ಬಹುತೇಕ ನಮಗೆಲ್ಲ ಅದೇ ರೀತಿ ತಿಳಿದಿತ್ತು. ಎಲ್ಲಿಯವರೆಗೆ ಅವರ ಸಂಪೂರ್ಣ ಜೀವನವನ್ನು ನಾವು ನೋಡಿಕೊಂಡಾಗ ಗೊತ್ತಾಗುತ್ತೆ ಅವರು ದಲಿತರಿಗೆ ಅಲ್ಲ, ಇಡೀ ವಿಶ್ವಕ್ಕೇನೆ ಒಂದು ದೊಡ್ಡ ಮಾದರಿಯಾಗಿ ಇಟ್ಟಿದ್ದಾರೆ ಅಂತ ಹೇಳಿ ಉದ್ದೇಶಪೂರ್ವಕವಾಗಿ ಒಂದು ಗೋಷ್ಠಿಯನ್ನು ನಾವು ಇಟ್ಟಿದ್ದೇವೆ. ಯಾವ್ದೇನು ಅಂತ ಹೇಳಿದ್ರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ದಲಿತೇತರರಿಗೆ ಅಂದ್ರೆ ದಲಿತರ ಏತರರಿಗೆ ದೊರಕಿಸಿಕೊಟ್ಟಿರುವ ಹಕ್ಕುಗಳು ಮತ್ತು ಸೌಲಭ್ಯಗಳು, ಇದ್ರ ಬಗ್ಗೆ ನಾವು ನಿಜವಾಗ್ಲೂ ನಾವು ತಿಳ್ಕೊಳ್ಬೇಕಾಗಿದೆ. ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಅವರ ಜ್ಞಾನ, ಅವರ ಓದು, ಅವರ ಚರ್ಚೆ ಎಲ್ಲವನ್ನೂ ಕೂಡ ಈ ಎರಡು ದಿನದಲ್ಲಿ ನಾವು ಚರ್ಚೆಯನ್ನ ಮಾಡೋದ್ರ ಮುಖಾಂತರ ಎಲ್ಲ ಸಾರ್ವಜನಿಕರುಗಳಿಗೆ, ವಿದ್ಯಾರ್ಥಿಗಳಿಗೆ ಹೊಸ ವಿಚಾರಗಳನ್ನು ಉಣಬಡಿಸ್ತಾ ಇದ್ದೀವಿ. ಹೀಗಾಗಿ ತಾಲೂಕಿನ ಎಲ್ಲ ವಿದ್ಯಾರ್ಥಿಗಳು ಮತ್ತು ಎಲ್ಲ ಶಿಕ್ಷಕ ವರ್ಗ, ಉಪನ್ಯಾಸಕ ವರ್ಗ ಮತ್ತು ಸಾಮಾಜಿಕ ಹೋರಾಟಗಾರರು ಮತ್ತು ಎಲ್ಲ ದಲಿತ ಆ, ಕಾರ್ಯಕರ್ತರುಗಳು, ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯಕರ್ತರುಗಳು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಇಲ್ಲಿ ಬರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಬಿ ಜಿ ಎಸ್ ಸಂಸ್ಥೆಯ ಸಹಯೋಗದಲ್ಲಿ ಉಚಿತವಾಗಿ ಊಟದ ವ್ಯವಸ್ಥೆ ಮತ್ತು ಅಲ್ಲಿ ಬೇಕಾದಂಥ ಎಲ್ಲ ರೀತಿಯ ಸಕಲ ವ್ಯವಸ್ಥೆಗಳನ್ನು ನಾವು ಮಾಡಿದ್ದೇವೆ. ಜೊತೆಗೆ ರಾತ್ರಿ ಅಲ್ಲೇ ತಂಗುವ ಕೂಡ ವ್ಯವಸ್ಥೆ ಇದೆ. ಬೆಳಿಗ್ಗೆ ಎದ್ದು ಕೂಡ ಕಾರ್ಯಕ್ರಮಗಳು ಮುಂದುವರಿತವೆ. ಎಲ್ಲ ಈ ನಮ್ಮ ವಿಚಾರ ಸಂಕಿರಣವನ್ನು ನೀವೆಲ್ಲ ಸದುಪಯೋಗ ಮಾಡ್ಕೊಳ್ಬೇಕು ಅಂತ ಹೇಳ್ತಾ.
ಅವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಗಳನ್ನು ಬಿಡುಗಡೆಗೊಳಿಸಿ ಮಾತನಾಡಿ, ಕೆ ಆರ್ ಪೇಟೆ ಪಟ್ಟಣದ ಬಿಜಿಎಸ್ ಶಿಕ್ಷಣ ಸಂಸ್ಥೆಯಲ್ಲಿ ಎರಡು ದಿನಗಳ ಕಾಲ ನಮ್ಮ ತಾಲೂಕಿನ ಕಾಲೇಜು ಮಕ್ಕಳಿಗೆ ಆಯೋಜಿಸಿರುವ ವಸತಿ ಸಹಿತ ವಿಚಾರ ಸಂಕಿರಣದಲ್ಲಿ ಪ್ರಗತಿಪರ ಚಿಂತಕರು, ರೈತ ಮುಖಂಡರು, ಶೋಷಿತರು ಹಾಗೂ ತುಳಿತಕ್ಕೊಳಗಾದ ಜನರು ಹಾಗೂ ಸ್ತ್ರೀಶಕ್ತಿ ಸ್ವಸಹಾಯ ಸಂಘಗಳ ಪ್ರತಿನಿಧಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ವಿಚಾರ ಸಂಕಿರಣದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಕೊಡಬೇಕೆಂದು ರೈತನಾಯಕ ರಾಜೇಗೌಡ ಮನವಿ ಮಾಡಿದರು.